ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಿಂದ ಹದಿಮೂರನೇ ವಾರ ರಾಕೇಶ್ ಅವರು ಹೊರಬಂದಿದ್ದಾರೆ. ಆದರೆ ಹದಿಮೂರನೇ ವಾರ ಆಂಡಿ ಹೊರಗೆ ಬರಬೇಕು ಅಂತ ಬಹಳ ಜನ ಅಂದುಕೊಂಡಿದ್ದರು. ಆದರೆ ಎಲ್ಲಾ ಜನರ ಅಭಿಪ್ರಾಯ ಸುಳ್ಳಾಗಿದ್ದು ಹದಿಮೂರನೇ ವಾರ ರಾಕೇಶ್ ಅವರು ಹೊರಬಂದಿದ್ದಾರೆ. ಸ್ನೇಹಿತರೆ, ಹನ್ನೆರಡನೇ ವಾರ ಅಕ್ಷತಾ ಅವರು ಹೊರಬಂದಿದ್ದರು. ಅದೇ ವೇಳೆಯಲ್ಲಿ ಕೊನೆಯ ಎರಡನೇ ಸ್ಥಾನದಲ್ಲಿ ಸೇಫ್ ಆಗಿದ್ದು ರಾಕೇಶ್ ಅವರು. ಆದ್ದರಿಂದ ಹದಿಮೂರನೇ ವಾರ ಯಾರು ಹೊರಗೆ ಬರಬಹುದು ಅಂತ ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಮಾಡಿದ್ದೇವೆ ಮತ್ತು ನಿಮ್ಮ ಅಭಿಪ್ರಾಯದ ಮೇರೆಗೆಯೂ ಕೂಡ ಹದಿಮೂರನೇ ವಾರ ರಾಕೇಶ್ ಅವರು ಹೊರಗೆ ಬರುತ್ತಾರೆ ಅಂತ ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಮಾಡಿದ್ದೇವೆ. ಅಂದರೆ ನಾವು ಮಾಡಿದ ವಿಡಿಯೋ ಸರಿಯಾಗೇ ಇದೆ. ಅಂದರೆ ನಿಮ್ಮ ಅಭಿಪ್ರಾಯದ ಮೇರೆಗೆ ನೀವು ತಿಳಿಸಿರುವ ಹಾಗೆ ನಾವು ವಿಡಿಯೋ ಮಾಡಿದ್ದು ಸರಿಯಾಗೇ ಇದೆ. ಆದರೆ ಈಗ ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳು ಮತ್ತು ಅತಿಥಿಗಳು ಆಂಡಿ ಅವರು ಹೋಗ್ಬೇಕು, ಅವರೇ ಹೋಗೋದು ಅಂತ ಅಂದುಕೊಂಡಿದ್ದರು. ಆದರೆ ಅವರ ನಿರೀಕ್ಷೆಯು ಕೂಡ ಸುಳ್ಳಾಗಿದ್ದು ರಾಕೇಶ್ ಅವರು ಹೊರಬಂದಿದ್ದಾರೆ. ಇವರು ನವೀನ್ ಅವರ ತುಂಬಾ ಆತ್ಮೀಯ ಗೆಳೆಯನಿದ್ದು ಇವರಿಗೆ ಜನರ ಓಟ್ಗಳು ಕಡಿಮೆ ಬಂದಿರುವ ಕಾರಣ ಹದಿಮೂರನೇ ವಾರ ರಾಕೇಶ್ ಅವರು ಹೊರಬಂದಿದ್ದಾರೆ. ಸ್ನೇಹಿತರೆ, ಇದೇ ರೀತಿಯಂತೆ ನಿಮ್ಮ ಅಭಿಪ್ರಾಯಗಳು ನಮಗೆ ಬೇಕು. ಅಂದ್ರೆ ಬಿಗ್ ಬಾಸ್ ನ ವಿನ್ ಯಾರಾಗ್ತಾರೆ ಅಂತ ಮುಂದಿನ ವಿಡಿಯೋ ಮಾಡೋಕೆ ನಿಮ್ಮ ಅಭಿಪ್ರಾಯಗಳು ನಮಗೆ ತಪ್ಪದೇ ಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೊಳ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ಇಂತಹ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.